ನವೆಂಬರ್ನಲ್ಲಿ ಯಾವುದೇ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ಇದನ್ನು ಮಾತನಾಡೋರ್ಗೆ ವಾಂತಿ ಆಗುತ್ತದೆ ಅಷ್ಟೇ ಎಂದು ಶಾಸಕ ಡಿಜಿ ಶಾಂತನಗೌಡ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಎಂ ಬದಲಾವಣೆ ಆಗುವುದು ಇದ್ರೆ ಹತ್ತಾರು ಶಾಸಕರು ಒಂದೇ ಕಡೆ ಸೇರಿ ಹೇಳಬೇಕು, ಆಗ ಅದಕ್ಕೊಂದು ಬೆಲೆ ಇರುತ್ತದೆ. ಯಾರೋ ಬೇಕಾದಂಗೆ ನವೆಂಬರ್ ಕ್ರಾಂತಿ ಅಂತ ಮಾತನಾಡುತ್ತಾರೆ, ಅದಕ್ಕೆ ಬೆಲೆ ಇರುತ್ತಾ ಎಂದರು. ನವೆಂಬರ್ ಕ್ರಾಂತಿ ಬಗ್ಗೆ ನಾ ಏನು ಹೇಳಲ್ಲ, ಸಿಎಂ ಬದಲಾವಣೆಯ ಬಗ್ಗೆಯೂ ನಾನು ಹೇಳುವುದಿಲ್ಲ ಎಂದ ಶಾಸಕರು, ಆರ್ಎಸ್ಎಸ್ ಬಗ್ಗೆ ಸಚಿವ ಪ್ರಿಯಾಂಕ ಖರ್ಗೆ ಬರೆದಿರುವ ಪತ್ರದ ವಿಚಾರವೇ ನನಗೆ ಗೊತ್ತಿಲ್ಲ ಎಂದರು.
ನವೆಂಬರ್ ಕ್ರಾಂತಿ
ಕ್ರಾಂತಿ ಇಲ್ಲ, ಭ್ರಾಂತಿ ಇಲ್ಲ, ಎಲ್ಲ ಮಾತಾಡ ಬಾಯಿನವ್ರಿಗೆ ವಾಂತಿ ಆಕತ್ತ ಅಷ್ಟೇ ಅವ್ರಿಗೆ. ನೋಡಿ,
ನವೆಂಬರ್ 26ಕ್ಕ ಸರ್ ಅಂತ.
ಏನು ನೋಡ್ಬಿಟ್ರೆ ಕೆಲವರು ಮಾತುಗಳು ಅದು ಏನು ಈ ಇದ್ದು ಸರಿದ್ದ ಮಾತಾಡ್ತಾರೋ ಏನು ರಾತ್ರಿ ಹೊತ್ತು ಮಾಡ್ತಾರೋ ಗೊತ್ತಿಲ್ಲಪ್ಪ.
ಏಯ್ ಸುಮ್ಮನಿರಪ್ಪ.
ಏನು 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 ಕ್ರಾಂತಿ ಅಂದರೆ ಅಂತ
ನವೆಂಬರ್ 26 ಸಿಎಂ ಚೇಂಜ್
ಅಂದ್ರೆ ಬದಲಾವಣೆ ಆಗುತ್ತೆ
ಏನೋ
ಆಗ್ತಾರೆ.
ಸಿಎಂದು ಅಂತ,
ಭೂಕಂಪ ಆಕತಿ, ಏನೋ ಪ್ರಳಯ ಆಕತಿ, ಏನೋ
ಅಲ್ಲ ಸರ್,
ರಾಜಕೀಯ ಕ್ರಾಂತಿ,
ಯುದ್ಧ ಆಕತಿ.
ರಾಜಕೀಯ ಕ್ರಾಂತಿ ಆಗುತ್ತೆ ಅಂತ
ಅದೇ congress ಎಲ್ಲ ಭೂಕಂಪ ಆಗುತ್ತೆ ಅಂತಾರೆ ಸರ್ ಅವರು.
ಎಲ್ಲೈತ ರಾಜಕೀಯ ಯಾವ ದೇಶದಾಗ ಕ್ರಾಂತಿ ಆಗತ್ತ? ಗಾಂಧೀಜಿ ಕಾಲ ಬಿಟ್ಬಿಟ್ಟು ಸ್ವತಂತ್ರ ಪೂರ್ವ ಬಿಟ್ಟರೆ ಯಾವಾಗ ಕ್ರಾಂತಿ ಆಗತ್ತೆ ನಾವು? ಹಾಂ,
ಸಿಎಂ ಬದಲಾವಣೆ ಕ್ರಾಂತಿ.
ಸಿಎಂ ಬದಲಾವಣೆ ಆಗುತ್ತೆ.
ಸಿಎಂ ಬದಲಾವಣೆ ಇಲ್ಲ ಸರ್ ಆಗಿದ್ರೆ.
ಹೇಳಿದ್ದೇನಪ್ಪ ಅದೇ ಪೈಜಿನ ಹಾಂ
ಹಾಂ, ಸಿಎಂ ಬದಲಾವಣೆ ಇಲ್ಲ ಸರ್ ಆಗಿದ್ರೆ.
ಸಿಎಂ ಬದಲಾವಣೆ ಅಂತ ಯಾರು ಹೇಳಬೇಕು? ಒಂದು 100 ಜನ ಸೇರ್ಕೊಂಡು MLA ಹೇಳ್ಬೇಕು.
ಹಾಂ ಹಾಂ.
ಅದು ಬಾಯಿ ಬಂದರೆ ಅವನು ಹೇಳೋದು, ಇವನು ಏನು ಮತ್ತೆ.
ಅಲ್ಲ ಸರ್, ಈಗ
ಅಲ್ಲ, ನಿಮ್ಮ MLA
ಈಗ ಇದು
dk Shivakumar
ಹೇಳ್ತೀರ ಅಲ್ಲ ಸರ್, ನಿಮ್ಮ ಅಲ್ಲ ಸರ್, congress MLA ಹೇಳ್ತೀರಲ್ಲ ಸರ್,
ಮೀಡಿಯಾ, ನಾನು ಏನೇ ಮಾತಾಡಿದ್ರು ಇಡೀ ವಿಷಯ ನೋಡುತ್ತೆ. ಹಂಗೆ ಅದ್ರ ಬಗ್ಗೆ ಹೆಚ್ಚು ನಾನು ಮಾತಾಡ್ಲಿಕ್ಕೆ ಹೋಗಲ್ಲ.
ಅಲ್ಲ ಸರ್, ಈಗ dk shivakumar ಅವ್ರು ಹೇಳ್ತಾರೆ ಶಾಸಕರದ್ದು ಏನು no matter, high command ಅಷ್ಟೇ ಅಂತ ಹೇಳ್ತಾರೆ ಸರ್ ಅವರು.
ನನಗೆ ಅದ್ರ ಬಗ್ಗೆ ಏನು ಕೇಳಬೇಡಪ್ಪ. ಏನೇ ಕೇಳಿದ್ರೆ dk Shivakumar ಕೇಳ್ಕೊಳ್ಳಿ, siddaramaiah ಕೇಳ್ಕೊಳ್ಳಿ, ಹೈಕಮಾಂಡ ಕೇಳ್ಕೊಳ್ಳಿ. ನಮಸ್ಕಾರ, ಹಬ್ಬದ ಶುಭಾಶಯ.
ಸರ್, ಈಗ RSS ವಿಚಾರ ಸರ್, RSS
ಸರ್, ಸಚಿವ ಸ್ಥಾನ ಆಕಾಂಕ್ಷಿ sir ಹೆಂಗೆ?
RSS ban.
ಅಪ್ಪ ಯಾಕೆ ಬೇಕೇ ನನಗೆ ಅವೆಲ್ಲ? ನಮ್ಮ ಹಾಸಿಗೆದ್ದಷ್ಟು ಕಾಲು ಚಾಚಬೇಕು.
ಅಲ್ಲ ಸರ್, ನಿಮ್ಮ ಪಕ್ಷದ ಒಬ್ಬರು ಸಚಿವರು ಹೇಳಿರೋ ಸರ್ ಅದು.
ಸುಮ್ಮನೆ ನನಗೆ ಕೆರ್ಕಂಡು ಗಾಯ ಮಾಡೋಕ್ಕೆ ಅಭ್ಯಾಸ ಇಲ್ಲ ನನಗೆ.
ನಿಮ್ಮ ಪಕ್ಷದ ಸಚಿವರು ಲೆಟರ್ ಕೊಟ್ಟರು ಸಿಎಂ ಅವ್ರಿಗೆ.
ತಗೊಂಡು ಏನು ಮಾಡಲಿ ಮರೆ, ನಾನು ನೋಡಿಲ್ಲಪ್ಪ. ನೀವು ಹೇಳ್ತಿರೋದಕ್ಕೆ ಏನು ಲೆಟ್ರ್ ಕೊಟ್ಟಾರೆ ಅಂತ
ಅಲ್ಲ ಸರ್, ಸಚಿವ ಸ್ಥಾನ ಆಕಾಂಕ್ಷಿ ಇದ್ರ ಸರ್ ಹೆಂಗೆ ನೀವು?
ಯಾರು? ಅಪ್ಪ ಕೊಟ್ಟರೆ ಅವ್ರ ಅಪ್ಪನಾಗ ಮಾಡ್ತಾನೆ, ಕೊಡೋದು ಅನ್ಕೊಂಡು ಹೆಂಗೆ ಸೇವೆ ಮಾಡ್ತಾನೆ ಹಂಗೆ ಸೇವೆ ಮಾಡ್ತಾನೆ. ಆಶಾವಾದಿ ಅಲ್ಲ, ಆಸೆ ಎಲ್ಲರಿಗೂ ಇರುತ್ತೆ.
ಸಚಿವ
ಇವು ತಮ್ಮ ಅಣ್ಣ ಹೇಳ್ತೀನಿ, ನನ್ನ ನಮ್ಮದಾಗೆ ಇವರ ಪ್ರಯತ್ನ ಮಾಡಿದರೆ ಸಿಗತಕ್ಕಂಥ ಹುದ್ದೆಗಳಲ್ಲ ಅವೇನು ಇಷ್ಟಿಲ್ಲ. ಹಿಂದೆ ಕೃಷ್ಣ ಕಾಲ 99ನೇ ಇಸ್ವಿಗೆ 54 ಜನ ಮಂತ್ರಿಗಳಿದ್ದರು. ಅವಾಗ ಯಾವುದು ನಿಬಂಧನೆ ಜಿಲ್ಲೆಗೆ ಎಲ್ಲೆಡ್ಡು 3-3 ಜನ ಇದ್ದರು. ಈಗ ಪಾರ್ಲಿಮೆಂಟ್ನ ಅಮೆಂಡ್ಮೆಂಟ್ ಆಗಿ 34 ಜನ ಮೀರಂಗಿಲ್ಲ ಅಂದಮಾಗೆ ಇರೋ 32 ತಾಲೂಕು ಜಿಲ್ಲೆ ನೋಡ್ಕೋಬೇಕು, 118 ಜಾತಿ ನೋಡ್ಕೋಬೇಕು, ಪರಿಸ್ಥಿತಿ ನೋಡ್ಕೋಬೇಕು. ಹಂಗೆ ಬರಪ್ಪ ಯಾರ ಹತ್ರ ಕೂಡ ಕೆಲಸ ಮಾಡ್ಸ್ಕೊಂಡು ಬರ್ರಿ
ಅಲ್ಲ ಸರ್, ಸಂಪುಟ ಬದಲಾವಣೆ ಆಗುತ್ತಾ ಇಲ್ವ ಸರ್ ಈಗ ಇದಕ್ಕೆ ಡಿಸೆಂಬರ್ಗೆ?
ಅಪ್ಪ. ನಮಗೆ ಅವು ಯಾವ ಗೊತ್ತಿಲ್ಲ ನೋಡಿ, ನಮಗೆ ಅದು ಯಾವುದು ಗೊತ್ತಿಲ್ಲದ ವಿಷಯಗಳು ನಾವು ಹೇಳಕ್ಕೆ ಗೊತ್ತಿಲ್ಲ.
ಹಾಂ,
ಅದೆಲ್ಲ ಜನ ಹೇಳಿದ ಆಗುತ್ತೆ ಅಂತ ಹೇಳ್ತಾರೆ.
ಆಗುತ್ತೆ ಅಂತಂದ್ರು ಒಂದು 15 ಜನ ತೆಗಿತಾರೆ.
ಪ್ರಳಯ ಯಾರಿಗೆ ಗೊತ್ತಾ ಮರೆಯ? ನೀವು ಟಿವಿಯಾಗ ಹೇಳ್ತೀರಾ, ಪೇಪರ್ನೇ ಬರೀತಾರೆ, ಗೊತ್ತಿಲ್ಲಪ್ಪ.
ಹಾಂ ಸರ್. ಅಲ್ಲ ಸರ್, ತಮಗೂ ಈ ಸರಿ ಹಿರಿಯ ಸಚಿವ ಇದು ಇದ್ರಿ, ಶಾಸಕರಿದ್ರಿ
ಗೌಡ್ರೆ
ನನಗಿಂತ ಹಿರಿಯರ ಬಾರೋ ಮರೆಯ.
ಏನೋ ಜಿಲ್ಲೆದಾಗ ಸರ್.
ಗೌಡ್ರೆ,
ಹಾಂ,
ಜಿಲ್ಲೆ.
18 ಕೆಜಿ ಸಿಕ್ಕತ್ತೀಗ, ಇನ್ನೂ 5 ಕೆಜಿ ಐತಲ್ಲ, ಮತ್ ಮುಂದಿನ ಕತೆ ಹೆಂಗದು?
ಅದು ಐದು ಬಾ, ಚಿಂತೆ ಮಾಡೋಕೆ ಹೋಗ್ಬೇಡ. ನೀವು ಅಷ್ಟು ಕೊಟ್ಟಾತ್ರ ಬಂಗಾರನ
ನಮಗ್ ಬಂದಿಲ್ಲ, ನಮಗ್ ಬಂದೇ ಇಲ್ಲ ಅಂತ.
ಅಷ್ಟು ಬಾಯ್ಬಿಟ್ಟು ಹೇಳಕ್ಕೆ ಬರಲ್ಲ ಇವೆಲ್ಲ.